ನಿಮ್ಮ ಬ್ಲಡ್ಡಲ್ಲಿ ಯಾವಾಗಲೂ ಹಿಮೋಗ್ಲೋಬಿನ್ ಅಂಶ ಏನಿದೆಯಲ್ಲ ಅದು ಕಡಿಮೆ ಇರುತ್ತಾ? ಸೊ ನೀವು ಅವಾಗ ಡೆಫಿನೆಟಾಗಿ ಅನಿಮಿಯಾ ಅಂಥೇಳಿ ಈ ಒಂದು ಸಮಸ್ಯೆಯಿಂದ ಬಳಲ್ತಿರ್ತೀರ. ಸೊ ಈ ಒಂದು ಪ್ರಾಬ್ಲಮಿಂದ ನೀವು ಹೇಗೆ ಹೊರಬರಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವು ಸಿಂಪಲ್ ಆದಂತಹ ಹೋಮ್ ರೆಮಿಡೀಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ that ನಿಮ್ಮ ಹಿಮೋಗ್ಲೋಬಿನ್ ಏನಾದರೂ ಕಡಿಮೆ ಇದ್ದರೆ ಅದು ನಾರ್ಮಲೈಸ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಮಸ್ತೆ, ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳಿ. Welcome to my YouTube channel. So ಈ ಒಂದು ಹೆಚ್ ಬಿ ಲೆವೆಲ್ ಏನಿದೆಯಲ್ಲ ಇದು ಯಾಕೆ ಕಡಿಮೆ ಇರುತ್ತೆ ಅಂತ ಹೇಳಿ ನಾನು ನಿಮ್ಗೆ ಇವತ್ತು ತಿಳಿಸ್ತೀನಿ. ಮೊದಲನೇದಾಗಿ ನಾವು ಈ ಒಂದು ಐರನ್ ಏನಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ನಾವು ನಮ್ಮ ದೇಹದಲ್ಲಿ ಎರಡು ಫಾರ್ಮಲ್ಲಿ ನಾವು ಇದನ್ನು ಸೇವನೆ ಮಾಡ್ತೀವಿ. ಸೊ ಮೊದಲನೆಯ ಐರನ್ ಅಂಶ ಏನಂತ ಅಂದರೆ ಅದಕ್ಕೆ ಹೀಮ್ ಐರನ್ ಅಂತ ಹೇಳಿ ಕರೀತಾರೆ, ಇನ್ನೊಂದು ನಾನ್ ಹೀಮ್ ಐರನ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಹೀಮ್ ಐರನ್ ಏನಿದೆ ಅಲ್ಲ ಇದು ನಮಗೆ ಅನಿಮಲ್ ಬೇಸ್ಡ್ ಪ್ರಾಡಕ್ಟ್ಸ್ಗಳಲ್ಲಿ ಸಿಗುತ್ತೆ, ಮತ್ತು ನಾನ್ ಹೀಮ್ ಐರನ್ ಏನಿದೆ ಅಲ್ಲ ಇದು ನಮಗೆ ಪ್ಲಾಂಟ್ ಬೇಸ್ಡ್ ಪ್ರಾಡಕ್ಟ್ಸ್ಗಳಲ್ಲಿ ಸಿಗುತ್ತೆ. ಸೊ ಈ ಈ ಒಂದು ಅಂಶ ಇರ್ತಕ್ಕಂತಹ ಐರನ್ ಜಾಸ್ತಿ ಇರ್ತಕ್ಕಂಥ ಅಂಶ ಇರ್ತಕ್ಕಂತಹ ಒಂದು ಫುಡ್ಗಳ ಸೇವನೆಯಿಂದ ಕೂಡ ಏನಾಗುತ್ತೆ, ನಮ್ಮ ಒಂದು ಹೆಚ್ ಬಿ ಲೆವೆಲ್ ಜಾಸ್ತಿ ಆಗ್ತಾ ಇರೋದಿಲ್ಲ. ಸೊ ಇದಕ್ಕೆ ಪ್ರಮುಖವಾದಂತಹ ಕಾರಣ ಅಂತ ಅಂದರೆ ಅದು ಅಬ್ಸಾರ್ಪ್ಷನ್. ಸೊ ನಮ್ಮ ದೇಹದಲ್ಲಿ ಏನಿದೆ ಅಲ್ಲ ಈ ಒಂದು ಐರನ್ನ ಅಂಶ ಏನಿದೆ ಅಲ್ಲ ಅದು ಅಬ್ಸಾರ್ಪ್ಷನ್ ಆಗ್ತಾ ಇರೋದಿಲ್ಲ. ಸೊ ಈ ಒಂದು ಐರನ್ ಅಬ್ಸಾರ್ಪ್ಷನ್ ಯಾಕೆ ಆಗೋದಿಲ್ಲ ಅಂತ ಅಂದರೆ ಇದು ಪ್ರಮುಖವಾಗಿ ಇದರಲ್ಲಿ ಎರಡು ಕಾರಣಗಳಿರುತ್ತೆ. ಸೊ ಮೊದಲನೇದಾಗಿ ನಮ್ಮ ಡೈಜೆಸ್ಟಿವ್ ಫೈರ್. ಸೊ ನಮ್ಮ ಡೈಜೆಸ್ಟಿವ್ ಎನ್ಸೈಮ್ಸ್ಗಳು ಏನಿದೆ ಅಲ್ಲ ಅದು ಚೆನ್ನಾಗಿ ಉತ್ಪತ್ತಿ ಆಗದೇ ಇದ್ದಾಗ ಕೂಡ ಏನಾಗುತ್ತೆ, ಯಾವುದೇ ತರಹದ ವಿಟಮಿನ್ಸ್ ಆಗಲಿ ಮಿನರಲ್ಸ್ ಆಗಲಿ ನಮ್ಮ ದೇಹ ಏನು ಏನಾಗುತ್ತೆ ಅದರಲ್ಲಿ ಅಬ್ಸಾರ್ಪ್ಷನ್ ಆಗೋದಿಲ್ಲ. ಸೊ ಎರಡನೇ ಅಂಶ ಬಂದುಬಿಟ್ಟು ಅದು ವಿಟಮಿನ್ ಸಿ ಅಂತ ಹೇಳ್ಬಿಟ್ಟು. ಸೊ ವಿಟಮಿನ್ ಸಿ ಏನಿದೆ ಅಲ್ಲ ಯಾವಾಗ ನಾವು ಚೆನ್ನಾಗಿ ಸರಿಯಾದ ಪ್ರಮಾಣದಲ್ಲಿ ತಗೊಳ್ಳೋದಿಲ್ವಲ್ಲ ಆವಾಗ ಕೂಡ ಈ ಒಂದು ಹೆಚ್ ಬಿ ಪರ್ಸೆಂಟೇಜ್ ಏನಿದೆ ಅಲ್ಲ ಇದು ಖಂಡಿತವಾಗ್ಲೂ ಜಾಸ್ತಿ ಆಗೋದಿಲ್ಲ. ಸೊ ಇದನ್ನು ನಾವು ಯಾವ ಫಾರ್ಮಲ್ಲಿ ತೊಗೋಬೋದು ಅಂತಂದರೆ ಅದು ವಿಟಮಿನ್ ಸಿ ರಿಚ್ ಇರ್ತಕ್ಕಂತಹ ಆಹಾರಗಳು. ಸೊ ಎಕ್ಸಾಂಪಲ್ ಲೆಮನ್, ಸೊ ನಿಂಬೆಹಣ್ಣು. ಈ ಒಂದು ನಿಂಬೆಹಣ್ಣನ್ನು ನಾವು ದಾಲ್ಗಳಲ್ಲಾಗಿರ್ಬೋದು, ಪಲ್ಯಗಳಲ್ಲಾಗಿರ್ಬೋದು, ಇದನ್ನು ನಾವು ಸ್ವಲ್ಪ ಅರ್ಧ ಅರ್ಧ ನಿಂಬೆಹಣ್ಣು ಹೋಳ ಹೋಳಷ್ಟು ಏನಿದೆ ಅಲ್ಲ ಇದನ್ನು ನಾವು ಸೇರಿಸ್ಕೊಂಡು ನಾವು ಆಹಾರನ ತಿನ್ನೋದ್ರಿಂದ ಕೂಡ ಏನಾಗುತ್ತೆ, ನಮಗೆ ವಿಟಮಿನ್ ಸಿ ಕೂಡ ಸಿಗುತ್ತೆ ಮತ್ತು ಒಳ್ಳೆಯ ಎಚ್ ಬಿ ಕೂಡ ನಮಗೆ ಉತ್ಪತ್ತಿ ಆಗುತ್ತೆ ಮತ್ತು ಅಬ್ಸಾರ್ಪ್ಷನ್ ಕೂಡ ಆಗುತ್ತೆ. ಸೊ ಕೆಲವು ಹರ್ಬ್ಸ್ಗಳಲ್ಲಿ ಕೂಡ ಈ ಒಂದು ಹೆಚ್ ಬಿ ಜಾಸ್ತಿ ಮಾಡ್ತಕ್ಕಂತಹ, ಐರನ್ ಜಾಸ್ತಿ ಮಾಡ್ತಕ್ಕಂತಹ ಅಂಶ ಇರುತ್ತೆ. ಸೊ ಎಕ್ಸಾಂಪಲ್ ಹೇಳ್ಬೋದು ಅದು ಈ ಒಂದು ನುಗ್ಗೆ ಸೊಪ್ಪು. ಸೊ ನುಗ್ಗೆ ಸೊಪ್ಪಲ್ಲಿ ಕೂಡ ಹೈಯೆಸ್ಟ್ ಅಮೌಂಟ್ ಆಫ್ ಏನಿದೆ ಐರನ್ ಅಂಶ ಇದರಲ್ಲಿ ಸಿಗುತ್ತೆ. ಮತ್ತು ಕೆಲವು ತರಕಾರಿಗಳಾದಂತಹ ಬೀಟ್ರೂಟ್, ಸೊ ಇದರಲ್ಲಿ ಕೂಡ ಏನಾಗುತ್ತೆ ಒಳ್ಳೆಯ ಪ್ರಮಾಣ ಇರ್ತಕ್ಕಂತಹ ಒಂದು ಏನಾಗುತ್ತೆ ಐರನ್ ಅಂಶ ಇದರಲ್ಲಿ ಕೂಡ ಸಿಗುತ್ತೆ. ಸೊ ಈ ಒಂದು ಟಿಪ್ಸ್ಗಳು ಏನಿದೆಲ್ಲ ಸಿಂಪಲ್ ಆದಂತಹ ಒಂದು ಹೋಮ್ ರೆಮಿಡಿ ಟಿಪ್ಸ್ಗಳನ್ನು ನೀವು ಯೂಸ್ ಮಾಡ್ಕೊಳ್ಳಿ ಮತ್ತು ನೀವು ಚೇಂಜಸ್ನ ನೀವು ಡೆಫಿನೆಟಾಗಿ ನೀವು ಅಬ್ಸರ್ವ್ ಮಾಡ್ತೀರಾ. ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.